ನಮಸ್ತೆ ಎಲ್ರಿಗೂ. ನಮ್ಮಲ್ಲಿ ತಂದೆ ತಾಯಿಗಳು ಬರ್ತಾರೆ. ಬಂದಾಗ ಮಕ್ಕಳನ್ನು ಟ್ಯೂಷನಿಗೆ ಬಿಡುವಾಗ ಹೇಳ್ತಾರೆ, ಅಯ್ಯೋ ಈ ಅಣ್ಣ ತಂಗಿಗೆ ಒಂಚೂರು ಹೊಂದಿಕೆ ಇಲ್ಲ ಸಾರ್, ಮತ್ತು ಅಕ್ಕ ತಮ್ಮ ಇದಾರಲ್ಲ ಇವರಿಗೇನು ಹೊಂದಿಕೆ ಇಲ್ಲ ಸಾರ್ ಅಂತ ಹೇಳಿ ದೂರ್ತಾರೆ. ಅದೇ ಥರ ನಾವು ಮಕ್ಕಳನ್ನು ಕೇಳ್ತೀವಿ, ಏನ್ರೋ ಮನೆಯಲ್ಲಿ ಅಪ್ಪ ಅಮ್ಮ ಹೇಗಿದ್ದಾರೆ ಅಂತ ಕೇಳಿದ್ರೆ, ಅಯ್ಯೋ ಏನು ಹೇಳ್ತೀರಾ ಸಾರ್, ಹೊಯ್ದಕ್ಕಿ ಬೈಯಲ್ಲ ಅಂತಾರಲ್ಲ ಹಾಗೆ, ಎತ್ತೇರಿಗೆಳೆದ್ರೆ ಕೋಣ ನೀರಿಗೆಳೀತು ಅಂತಾರಲ್ಲ, ಯಾವಾಗಲೂ ಜಗಳ ಮಾಡ್ತಿರ್ತಾರೆ ಸರ್ ಅಂತ ಮಕ್ಕಳು ಹೇಳ್ತಾರೆ. ಇದು ತುಂಬ ವಿಚಿತ್ರ ಆದರೂ ಸತ್ಯ. ಎಲ್ಲರ ಮನೆಯಲ್ಲೂ ಜಗಳ ಇದ್ದಿದ್ದೆ. ಅದರಲ್ಲೂ ಗಂಡು ಹೆಣ್ಣು ಅಂತ ಇದ್ದಿದ ಮೇಲೆ ಜಗಳ ಇದ್ದಿದ್ದೆ, ಅದನ್ನು ತಪ್ಸೋಕ್ಕಾಗಲ್ಲ. ಯಾಕಂದರೆ ನಾನು ಯಾವಾಗಲೂ ತಮಾಷೆಗೆ ವಿಜ್ಞಾನದ ನಿಯಮ ಹೇಳ್ತಾ ಹುಡುಗರಿಗೆ ಹೇಳ್ತೀನಿ, ನೋಡ್ರೋ ಸಜಾತಿಯ ಧ್ರುವಗಳು ನಿರಸಿಸುತ್ತವೆ, ವಿಜಾತಿಯ ಧ್ರುವಗಳು ಆಕರ್ಷಿಸುತ್ತವೆ ಅಂತ ಇದೆ. ಆದರೆ ಇದು ಸಂಸಾರದಲ್ಲಿ ಸ್ವಲ್ಪ ಎಡವಟ್ಟಾಗುತ್ತೆ. ಗಂಡು ಹೆಣ್ಣು ಪರಸ್ಪರ ಆಕರ್ಷಣೆಗೊಳಗಾಗೋದು ಸಹಜ, ಆದರೆ ಅದು ಯಾಕೋ ಆಕರ್ಷಣೆಗಿಂತ ವಿಕರ್ಷಣೆನೇ ಜಾಸ್ತಿ, ವಿಜ್ಞಾನದ ನಿಯಮ ಇಲ್ಲಿ ಸೋಲುತ್ತೆ ಅಂತ. ಅದೇನೇ ಇರಲಿ, ಈಗ ವಿಷಯಕ್ಕೆ ಬರೋಣ. ಈ ಪುಸ್ತಕ ಇದೆಯಲ್ಲ ಹೊಂಬೆಳಕು ಅಂತ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಕಟ ಆಗಿದ್ದು, ಗೌರಿ ಪ್ರಸಾದ್ ಅವರು ಬೆಂಗಳೂರಿಂದ ಪ್ರಕಟ ಮಾಡಿದ್ರು. ನಾವು ನಾಲ್ಕು ಜನ ಲೇಖಕರು ಇದನ್ನು ಬರೆದ್ವಿ. ಹೊಂಬೆಳಕಲ್ಲಿ ಸಂಸಾರ ಅಂತ ಒಂದು ಕವನವನ್ನು ನಾನು ಬರೆದೆ, ಅದನ್ನು ಹೇಳ್ತಿದ್ದೀನಿ, ಓದ್ತೀನಿ. ಹೆಣ್ಣು ಅಭಿಪ್ರಾಯ, ಗಂಡು ವ್ಯತ್ಯಾಸ, ಇಷ್ಟೇ ನೋಡಿ ಅಭಿಪ್ರಾಯ ವ್ಯತ್ಯಾಸ. ಅಭಿಪ್ರಾಯ ಇದ್ದಾಗ ವ್ಯತ್ಯಾಸ ಇಲ್ಲ, ವ್ಯತ್ಯಾಸ ಇದ್ದಾಗ ಅಭಿಪ್ರಾಯವೇ ಇರೋಲ್ಲ. ಏನಿದ್ದರೂ ಅಭಿಪ್ರಾಯ ವ್ಯತ್ಯಾಸ ದೇಹ ರಚನೆಯಲ್ಲಿ ಇಟ್ಟುಕೊಂಡೋ ಏನೋ ಹುಡುಕುವುದು ಜೀವನ ಪೂರ್ತಿ ಅಲ್ಲಿ ಇಲ್ಲಿ ಅಂತ. ಇದು ಸಂಸಾರ ಅನ್ನುವ ಒಂದು ಕವಿತೆಯ ವಿಷಯ. ಅಂದರೆ ನಾನು ಬರೆದಿದ್ದು ವಿಷಯ ಆಗಿದೆ, ನಿಮಗೆ ಗೊತ್ತಾಗಲಿ ಅಂತ ತೋರಿಸಿದೆ. ಈಗ ವಿಷಯಕ್ಕೆ ಬರೋಣ. ಸಾಮಾನ್ಯ ನಾನು ಮೊದಲೇ ಹೇಳ್ದಂಗೆ ಜಗಳ ಇಲ್ದೆದ್ ಮನೆ ಇಲ್ಲ. ಈ ಸಾವಿಲ್ದೆದ್ ಮನೆ ಸಾಸಿವೆ ತಗೊಂಬ ಅಂತ ಹೇಳ್ದಂಗೆ ಜಗಳ ಇಲ್ದೆದ್ ಮನೆ ತೋರ್ಸಪ್ಪ ಅಂದರೆ ದೇವರು ಸೋತೋಗ್ಬಿಡ್ತಾನೆ ಅಂತ ನಾನು ಒಂದು ವ್ಲಾಗಲ್ಲಾಗಲೇ ಹೇಳಿದ್ದೀನಿ. ಅದೇನೇ ಇರಲಿ, ಈ ತುಂಬ ಸ್ನೇಹ ಇರುವಾಗ, ತುಂಬ ವಿಶ್ವಾಸ ಇರುವಾಗ, ಎರಡು ದೇಹ ಒಂದು ಪ್ರಾಣ ಅಂತಿರುವಂಥ ಸ್ನೇಹಿತರು, ಅದು ಗಂಡು ಹೆಣ್ಣು ಆಗ್ಬೋದು, ಅಥವಾ ಹುಡುಗಿ ಹುಡುಗಿನೇ ಆಗ್ಬೋದು, ಹುಡುಗ ಹುಡುಗನೇ ಆಗ್ಬೋದು, ಅದೇನೇ ಇರಲಿ, ಚೆನ್ನಾಗಿರುವಾಗ ಎಲ್ಲ ಅಭಿಪ್ರಾಯಗಳು ಸಹಜವಾಗಿ ಹೊಂದಾಣಿಕೆ ಆಗುತ್ತೆ, ತುಂಬ ಚೆನ್ನಾಗಿರ್ತಾರೆ, ನಗನಗ್ತಾ ಇರ್ತಾರೆ. ಆದರೆ ಭಿನ್ನಾಭಿಪ್ರಾಯ ಬಂದಾಗ ಏನಾಗುತ್ತೋ ಗೊತ್ತಾಗಲ್ಲ. ಆ ಭಿನ್ನಾಭಿಪ್ರಾಯ ಯಾಕೆ ಬರುತ್ತೆ ಅಂತ ಕಾರಣ ಹುಡುಕಕ್ಕೂ ಹೋಗಲ್ಲ. ಎಕ್ಮಾರ್ ದೋತುಕಡ ಹಾಗೆ ನಾವು ಈ ಸ್ವಲ್ಪ ದ್ವೇಷದಲ್ಲಿ, ಕೋಪದಲ್ಲಿ, ಅಸಹನೆಯಲ್ಲಿ ದೂರ ಆಗ್ಬಿಡ್ತೀವಿ. ಈಗ ಕಟ್ಟುವುದು ಕಷ್ಟ, ಕೆಡವುವುದು ಸುಲಭ ಅಂತ ಒಂದು ಮಾತಿದೆ. ಹಾಗೆ ಗೆಳೆತನವನ್ನು ಕಟ್ಟುವುದು ಕಷ್ಟ, ಕೆಡವುವುದು ಸುಲಭ. ಈ ಸಂದಿಗ್ಧವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಒಂದು ಎರಡೇ ಎರಡು ಪಾಯಿಂಟು ಸಾಕು ಅಂತ ನಮ್ಮ ಹುಡುಗರು ಹೇಳಿದರು. ಮತ್ತು ನಮ್ಮ ಗೆಳೆಯರ ಬಳಗದಲ್ಲಿ ಬಂದ ಮಾತದು, ಅದನ್ನೇ ನಾನು ನಮ್ಮ ಹುಡುಗರು ಹೇಳಿದ್ದು ಅಂತ ಹೇಳಿದ್ದು. ನಮ್ಮ ಗುರುಗಳು ಹೇಳಿದ ಮಾತನ್ನೇ ನಾವು ಚರ್ಚೆ ಮಾಡ್ತಿದ್ವಿ. ನಮ್ಮ ಗುರುಗಳು ಹೇಳಿದರು, ನೋಡ್ರಪ್ಪ, ಈಗ ಪಾಪವನ್ನು ದ್ವೇಷಿಸಬೇಕು, ಪಾಪಿಯನ್ನು ದ್ವೇಷಿಸಬಾರ್ದು. ಭಿನ್ನಾಭಿಪ್ರಾಯಕ್ಕೆ ಬಂದ ಕಾರಣ ಏನಿದೆ ಆ ಕಾರಣವನ್ನು ದ್ವೇಷಿಸಬೇಕು ಅಲ್ವಾ? ಕಾರಣವನ್ನು ದ್ವೇಷಿಸಿದ್ಬಿಟ್ಟು ವ್ಯಕ್ತಿಯನ್ನೇ ದ್ವೇಷಿಸುವುದು ತಪ್ಪಾಗುತ್ತೆ. ಅದರಿಂದಾನೇ ವ್ಯಕ್ತಿಗಳು ದೂರ ದೂರ ಆಗೋದು ಅಂತ ಹೇಳಿದರು ಗುರುಗಳು. ಈ ಗಂಡು ಹೆಣ್ಣಿನ ಮಧ್ಯೆ ಜಗಳ ಬರುವುದಕ್ಕೆ ಮುಖ್ಯವಾದ ಕಾರಣ ಇದೇ ಇರಬೇಕು. ಯಾಕಂದರೆ ಜಗಳದ ಕಾರಣವನ್ನು ಅವರು ಕಂಡು ಹಿಡಿದ್ಬಿಟ್ಟು ಆ ಕಾರಣವನ್ನು ದೂರ ಮಾಡಿಬಿಟ್ರೆ ವ್ಯಕ್ತಿಯನ್ನು ದೂರ ಮಾಡ್ದಂಗೆ ಆಗೋದಿಲ್ಲ. ವ್ಯಕ್ತಿ ಎದುರುಗಡೆನೇ ಇರ್ತಾನೆ ಅಲ್ವಾ, ಅಥವಾ ವ್ಯಕ್ತಿ ಎದುರುಗಡೆನೇ ಇರ್ತಾಳೆ. ಆ ಜಗಳದ ಕಾರಣವನ್ನು ಕಂಡುಹಿಡಿಯುವಂಥ ಒಂದು ತಾಳ್ಮೆ ಇದ್ದರೆ ನಮ್ಮ ಗುರುಗಳು ಹೇಳಿದಂಗೆ ಸರಿಯಾಗ್ಬೋದು. ಜೀವನದಲ್ಲಿ ಜಗಳವೇ ಇರಲ್ಲ, ಎಲ್ಲ ಕಡೆ ಶಾಂತಿ ಇರುತ್ತೆ ಅಂತ ನನ್ನ ಅಭಿಪ್ರಾಯ. ಅದರಿಂದ ನಾನು ಈ ಸಂಸಾರ ಅನ್ನೋ ಕವಿತೆಯಲ್ಲಿ ಬರೆದಂಗೆ ಹೆಣ್ಣು ಅಭಿಪ್ರಾಯ ಗಂಡು ವ್ಯತ್ಯಾಸ, ಹೆಣ್ಣು ಗಂಡು ಇದ್ದರೆ ಅಭಿಪ್ರಾಯ ವ್ಯತ್ಯಾಸ ತಾನಾಗೇ ಇರುತ್ತೆ. ಆದರೆ ನಮ್ಮ ಗುರುಗಳು ಹೇಳ್ದಂಗೆ ಅಭಿಪ್ರಾಯ ವ್ಯತ್ಯಾಸ ಏನೇ ಇದ್ದರೂ ಕೊಟ್ಟು ತೆಗೆದುಕೊಳ್ಳುವ ಒಂದು ಮನೋಭಾವ ಇದ್ದರೆ, ಸ್ವಲ್ಪ ಸಹನೆ ಅನ್ನೋದಿದ್ದರೆ ನಮ್ಮ ಯಾವ ಹುಡುಗರ ಮನೆಯಲ್ಲೂ ಜಗಳ ಬರಲ್ಲ, ಸಂಸಾರ ಚೆನ್ನಾಗೇ ಇರುತ್ತೆ ಅಂತ ಹೇಳೋದಕ್ಕೆ ನನಗೆ ಯಾವ ಸಂಕೋಚವೂ ಇಲ್ಲ. ಅದರಿಂದ ಬಾಕಿ ವಿಷಯಗಳನ್ನೆಲ್ಲ ಜಗಳ ಬರದೇ ಇದ್ದ ಹಾಗೆ ನಾಳೆ ಮಾತಾಡೋಣ. ಯಾಕಂದರೆ ತುಂಬ ಹೊತ್ತು ಮಾತಾಡ್ತಾ ಇದ್ದರೆ ಕೇಳುಗರಿಗೂ ನಮಗೂ ಜಗಳ ಬರ್ಬೋದು ಅನ್ನೋ ಒಂದು ಸಣ್ಣ ಹೆದರಿಕೆ ಕೂಡ ನನಗಿದೆ. ನಮಸ್ತೆ.